ಒಳಿತು ಮಾಡ ಮನುಸ, ನೀರದು ಮೂರು ದಿವಸ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಮನುಷ್ಯ ಹುಟ್ಟಿ ಸತ್ತೋದ್ಮೇಲೂ ಹೆಸರು ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ನಾವು ಕಿಟ್ಟಣ್ಣರು ಹದ್ನಾರು ಬೋರು ಹದ್ನಾರು ಬೋರ್ ಹತ್ರನು ನಾನು ಹೋಗ್ತಿದ್ದೆ. ಲಾಸ್ಟಿಗೆ ನೀರು ಸಿಗದೇನ ಆ ಏಜೆನ್ಸಿಗಳ ಹತ್ರ ಪರ್ದಾಡ್ಕೊಂಡು ಒಂದು ಐನೂರು ರೂಪಾಯಿ ಬಿಡ್ರಿ, ಸಾವಿರ ರೂಪಾಯಿ ಬಿಡ್ರಿ ಅಂತ ಪರ್ದಾಡ್ಕೊಂಡು ಮುಖ ಒಣಸ್ಕೊಂಡ್ ಬರ್ತಿದ್ವಿ. ಇವತ್ತು ಆ ಬೋರ್ಗಳೆಲ್ಲ ಫೇಲ್ ಆಗಿದ್ದಕ್ಕೆ ನಮ್ ಕಿಟ್ಟಣ್ಣವ್ರು ಹೋಗ್ಬಿಟ್ಟು ಶಿರಾ ಸೇರ್ಕೊಂಡ್ರು. ಅಂತ ವಾತಾವರಣವನ್ನ ಇವತ್ತು ಹೋಗ್ಲಾಡ್ಸಿ ಜಯಚಂದ್ರ ಸಾಹೇಬರು ನಮಗೆ ನೀರ್ ಕೊಟ್ಟವ್ರೆ. ಇನ್ನು ಹೇಳ್ತಾ ಹೋದ್ರೆ ನಮ್ ಶಿವಣ್ಣ ಹೇಳ್ದಂಗೆ ಒಂದಿನ ಸಾಕಾಗಲ್ಲ. ನಮ್ದೊಂದು ಆಸೆ ಇದೆ, ಅವರು ಜುಲೈ ಇಪ್ಪತ್ತೊಂದನೇ ತಾರೀಕು ಅಷ್ಟೊತ್ತಿಗೆ ಮಂತ್ರಿ ಆಗ್ತಾರೆ. ಅಷ್ಟೊತ್ತಿಗೆ ಕಟ್ಟಡ ಫಿನಿಶ್ ಮಾಡಿ ಅಲ್ಲೊಂದು ಪಾರ್ಕ್ ಮಾಡಿ, ಅಲ್ಲಿ ಅದರಲ್ಲೂ ಸಿದ್ಧಗಂಗೆ ಸ್ವಾಮೀಜಿಯವ್ರದ್ದೊಂದು ಅಮೃತ ಶಿಲೆ ವಿಗ್ರಹ ಇದೆ. ಸಿದ್ಧಗಂಗಾ ಹಾಸ್ಪಿಟ್ಲ್ ಹೋಗಿರೋರೆಲ್ಲ ನೋಡಿರ್ತೀರ ಅನ್ಸುತ್ತೆ. ಅಂಥದೇ ಒಂದು ವಿಗ್ರಹ ಮಾಡಿ ಈ ಜಗತ್ತು ಎಲ್ಲಿನ ತನಕ ಇರ್ತದೆ ಅಲ್ಲಿನ ತನಕ ಇವ್ರ ಹೆಸರು ಶಾಶ್ವತವಾಗಿ ಇರಂಗ್ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಬಹುದಿನದ ಕನಸು. ಅದಕ್ಕೆ ನಮ್ಮೆಲ್ಲ ಸ್ನೇಹಿತರು ಕೈ ಜೋಡಿಸ್ತೀರಂತ ಭಾವಿಸ್ತಾ, ಅವರು ಹೇಮಾವತಿ ನೀರನ್ನ ತರೋದಕ್ಕೆ ಏನ್ ಕಷ್ಟ ಆಯ್ತು, ಅದಾದ್ಮೇಲೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಅಪ್ಪರ್ ಭದ್ರದು ಒಂದು ಟಿ ಬಿ ಸಿ ಅಂತ, ಅದ್ರಲ್ಲಿ ಹೆಸರಲ್ಲೈತೆ ಟಿ ಬಿ ಸಿ ಅಂದ್ರೆ ತುಮಕೂರು ಬ್ರಾಂಚ್ ಕೆನಲ್ ಅಂತ. ಹೊಸದುರ್ಗದಿಂದ ಇಲ್ಲಿಗೆ ಶಿರಾದವರೆಗೂ ಮಾಡ್ಸವ್ರೆ. ನಮ್ದು ಅಪ್ಪರ್ ಭದ್ರಾದಲ್ಲಿ ಇರ್ಲಿಲ್ಲ, ಅದಿದ್ದಿದ್ ಎರಡನೇ ಹಂತ. ಅದನ್ನ ಮೊದಲನೇ ಹಂತಕ್ಕೆ ತಂದು ಶಿರಾ ತಾಲೂಕಿಗೆ ಪೂರ್ತಿ ನೀರ್ ಬರಂಗ್ ಮಾಡವ್ರೆ. ಅದಲ್ಲದೆ ಎತ್ತಿನೊಳಗೂ ನಮಗೂ ಸಂಬಂಧನೇ ಇಲ್ಲ, ಅಂಥದ್ರಲ್ಲೂ ಅರ್ಧ ಟಿ ಎಂ ಸಿ ನೀರನ್ನ ಮಾಡಿದ್ದಾರೆ. ಇವ್ರನ್ನ ಜಲಚಂದ್ರ ಅಂದ್ರೆ ಏನ್ ತಪ್ಪಾಗ್ಲಾರ್ದು. ನಾವೆಲ್ಲರೂ ನಮ್ ಪಂಚಾಯತಿ ಯಾರಿಗ್ ಗೊತ್ತಿದೆ ಅಲ್ಲಿ ಗೊತ್ತಿಲ್ಲ, ನಾವೆಲ್ಲ ಒಂಥರ ಈ ರಾಮರಾಜ್ಯದಾಗಿದೆ, ಯಾರು ದ್ವೇಷನೇ ಸಾಧಿಸ್ತಲೇ ಇರ್ತಕ್ಕಂಥ ಯಾವ್ದಾದ್ರು ಪಂಚಾಯತಿ ಶಿರಾ ತಾಲೂಕಲ್ಲಿ ಇದ್ರೆ ಅದು ಮದ್ಲೂರ್ ಪಂಚಾಯತಿ. ಇಲ್ಲಿ ಪಕ್ಷ ಜಾತಿ ಎಲ್ಲ ಬಿಟ್ಟು ಸ್ನೇಹಿತರಾಗಿ ಮಾಡ್ತೀವಿ. ಇದೇ ತರ ಭಗವಂತ ನಾವೆಲ್ಲ ಇರೋ ತರ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ.
ವಿಶೇಷವಾಗಿ ಇವತ್ತು ನಮ್ಮ ಸಾಹೇಬರು ಇವತ್ತು ಒಂದು ಗುದ್ಲಿ ಪೂಜೆಗೆ ಬಂದಿರತಕ್ಕಂಥದ್ದು ನಮ್ಗೆ ಸಂತೋಷ. ಯಾಕಂದ್ರೆ ಮದಲೂರು ಕೆರೆ ತುಂಬಿದಂತ ಸಂದರ್ಭದಲ್ಲಿ ಮದಲೂರು ಕೆರೆ ತುಂಬಿದಾದ ಮೇಲೆ ಮೊಟ್ಟ ಮೊದಲಿಗೆ ನಮ್ಮೂರಿನಲ್ಲಿ ಒಂದು ನಿನ್ನೆ ಒಂದು ಬೋರ್ ಕೊರ್ಸಿದ್ರು. ಕೇವಲ ಮೂವತ್ತು ಅಡಿಗೆ ಎರಡೂವರೆ ಇಂಚ್ ನೀರು, ಕೇವಲ ಮೂವತ್ತು ಅಡಿಗೆ ಎರಡೂವರೆ ಇಂಚ್ ನೀರನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಅತ್ಯದ್ಭುತವಾಗಿರ್ತಕ್ಕಂಥದ್ದು ನೀರಿನ ಹರಿಕಾರರು ಅಥವಾ ಭಗೀರಥ ಅಂತ ನಾವು ಹೇಳಕ್ಕೆ, ಅಂದ್ರೆ ಅವ್ರು ಜಯಚಂದ್ರ ಸಾಹೇಬ್ರಿಗೆ ಯಾವ ಹೆಸರಿಂದ ಹೇಳಿರ್ತಕ್ಕಂಥ ಹೇಳಿದ್ರು ಕೂಡ ತಪ್ಪಲಾಗದು. ಯಾಕಂದ್ರೆ ಅಂತ ಸಂದರ್ಭದಲ್ಲಿ ಇವತ್ತು ಒಂದು ತುತ್ತು ಅನ್ನ ಊಟ ಮಾಡ್ಬೇಕಾದ್ರೂ, ಒಂದು ಕೂಡಿ ನೀರನ್ನು ಕುಡಿಬೇಕಾದ್ರೂ ಕೂಡ ನಾವು ಇವತ್ತು ಜಯಚಂದ್ರ ಸಾಹೇಬ್ರ ಹೆಸರು ಹೇಳಿ ನಾವು ಇವತ್ತು ಕುಡಿಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಯಾಕಂದ್ರೆ ಎಷ್ಟೋ ಬೋರ್ಗಳು ಕೂಡ, ಎಷ್ಟೋ ತೋಟಗಳು ಕೂಡ, ಉದಾಹರಣೆಗೆ ನಮ್ಮ ಆ ಶಂಕರಣ್ಣವ್ರದ್ದು ಕೂಡ ಸುಮಾರು ಅತ್ಯದ್ಭುತವಾಗಿರ್ತಕ್ಕಂಥ ಮುರುಘಪ್ಪ ಮತ್ತು ಶಂಕರಣ್ಣದು ಬಿಟ್ರೆ ನಮ್ಮಲ್ಲಿ ಸುತ್ತಮುತ್ತ ಯಾರ್ದು ಕೂಡ ತೋಟ ಇರ್ಲಿಲ್ಲ ಅವತ್ತು. ಶಂಕರಣ್ಣವ್ರ ತೋಟ ಸುಮಾರು ಹದಿಮೂರು ಹದಿನಾಲ್ಕು ಬೋರನ್ನ ಕೊರೆಸಿ ಸಂಪೂರ್ಣವಾಗಿ ಅವ್ರ ತೋಟನೇ ಹೋಯ್ತು. ಸಾವಿರದ ಇನ್ನೂರು ಅಡಿ, ಸಾವಿರದ ಮುನ್ನೂರು ಅಡಿ, ಸಾವಿರದ ನಾನೂರು ಅಡಿ ಕೂಡ ಕೊರೆದು ಕೂಡ ಅವತ್ತು ನಮಗೆ ನೀರು ಸಿಗ್ತಿರ್ಲಿಲ್ಲ. ಕುಡಿಯಕ್ ನೀರು ಕೂಡ ಇರ್ತಿರ್ಲಿಲ್ಲ. ಜಾನುವಾರುಗಳಿಗೆ ತುಂಬಾ ಕಷ್ಟ ಕಷ್ಟಕರ ಆಗಿರ್ತಕ್ಕಂಥ ಸಂದರ್ಭ ಅವತ್ತು ನಾವು ಕಂಡಿದ್ವಿ. ಅಂತ ಸಂದರ್ಭದಲ್ಲಿ ಸುಮಾರು ಐವತ್ತು ಕಿಲೋಮೀಟರ್ ಮೊದಲು ಕಳ್ಳಮಳ್ಳ ಕೆರೆಯಿಂದ ಮದಲೂರು ಕೆರೆಗೆ ಚಾನಲ್ ತರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅನೇಕ ಅಡೆಚಡೆಗಳು ಆಗಿದ್ರು ಕೂಡ, ಎಷ್ಟೋ ಸಭೆ ಸಮಾರಂಭಗಳನ್ನು ಮಾಡಿದ್ರು ಕೂಡ ಈ ಚಾನಲ್ ಅನ್ನು ನಿಲ್ಲಿಸ್ಬೇಕಂತಕ್ಕಂಥ ಸಂದರ್ಭದಲ್ಲಿ ಕುಂದಲಮ್ಮ ದೇವಸ್ಥಾನದಲ್ಲಿ ಸಂದರ್ಭ ಚಾನಲ್ ಅನ್ನ ಮಾಡ್ತಕ್ಕಂಥ ಸಂದರ್ಭದ ವೇಳೆಯಲ್ಲಿ ಅಲ್ಲೂ ಕೂಡ ಕೆಲವು ಸಭೆಗಳಾಗಿದ್ವು. ಅಲ್ಲೂ ಕೂಡ ಈ ಒಂದು ಚಾಲನ ನಿಲ್ಲಿಸ್ಬೇಕು, ಚಾಲನನ್ನು ಹೊಡೆದಿದ್ದಂತ ಸಂದರ್ಭ ಕೂಡ ಇದೆ. ಅಂತ ಸಂದರ್ಭದ ಕೂಡ ಗಟ್ಟಿದೆಯ ಧೀರತನವನ್ನ ತೋರಿಸಿ ನಮ್ಮ ಒಂದು ಮದಲೂರು ಕೆರೆಗೆ ನೀರನ್ನು ತರಿಸ್ತಕ್ಕಂಥ ಒಂದು ಸಂದರ್ಭ ಸುನೀಹ ನಮ್ಮ ನೀರಿನ ಅಧಿಕಾರರಾಗಿರ್ತಕ್ಕಂಥ ಜಯಚಂದ್ರ ಸಾಹೇಬ್ರು ನಮ್ಗೆ ಕೊಟ್ಟಿದ್ದಾರೆ. ಅವರ ಹೆಸರನ್ನ ಶಾಶ್ವತವಾಗಿ ನಮ್ಮ ಮಕ್ಕಳಿಗೆ, ಮುಂದಿನ ಬರ್ತಕ್ಕಂಥ ಫ್ಯೂಚರ್ ಮಕ್ಕಳು ಕೂಡ ಅವರನ್ನ ಫೋಟೋ, ಯಾರು ಜಯಚಂದ್ರ ಸಾಹೇಬ್ರು ಯಾರು ಅಂತ ನೋಡಿದಾಗ ಆ ಫೋಟೋ ನೋಡಿ ನಾವು ತೋರಿಸ್ಬೋದು. ಇವರು ನಮ್ಮನ್ನ ಉಳಿಸಿರ್ತಕ್ಕಂಥವ್ರು, ಇವರು ನಮ್ಮನ್ನ ನೀರ್ ಕೊಟ್ಟಿರ್ತಕ್ಕಂಥವ್ರು ಅಂತ ನಾವು ಹೇಳೋದಕ್ಕೆ ತಪ್ಪಲಾಗೋದು. ಅಂತ ಸಂದರ್ಭದಲ್ಲಿ ನಿನ್ನೆ ನಮ್ಮೂರಲ್ಲಿ ಕೇವಲ ಮುನ್ನೂ ಮೂವತ್ತಡಿಗೆ ಎರಡೂವರೆ ನೀರನ್ನ ತೋರಿಸಿದ್ರು. ಅಂದ್ರೆ ಮುನ್ನೂರು ಅಡಿ ಕೊರೆಯಕ್ಕಾಗಲ್ಲ, ನಾನೂರು ಅಡಿ ಕೊರೆಯಕ್ ಆಗದೇ ಇಲ್ಲ ಅಂತ ಹೇಳಿ ಅವರು ವಾಪಸ್ ಹೋದ್ರು ಬೋರ್ನವರು. ಯಾಕಂದ್ರೆ ಮೂವತ್ತಡಿಗೆ ನೀರು, ಯಾಕಂದ್ರೆ ಸಾವಿರದ ಇನ್ನೂರು ಅಡಿ ಸಾವಿರದ ಮುನ್ನೂರು ಅಡಿ ಕೊರೆದು ಕೂಡ ನೀರು ಬರ್ತಿರ್ಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಗೆ ನೀರಿನ ಅಧಿಕಾರರು ಈ ಒಂದು ಸಂದರ್ಭದಲ್ಲಿ ಬಂದು ಗುದ್ಲಿ ಪೂಜೆಯನ್ನು ಮಾಡಿ ಗ್ರಾಮ ಪಂಚಾಯತಿ ಕಟ್ಟಡಕ್ಕೆ ಒಂದು ನೂತನವಾಗಿರ್ತಕ್ಕಂಥ ಗ್ರಾಮ ಗ್ರಾಮ ಪಂಚಾಯತಿ ಕಟ್ಟಡವನ್ನ ಮಾಡಬೇಕು. ಹೈಟೆಕ್ ಅಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನ ಅವರ ಅನುದಾನದಲ್ಲಿ ಸುಮಾರು ಒಂದೂವರೆ ಕೋಟಿ ಎರಡು ಕೋಟಿ ಖರ್ಚು ಮಾಡಿ ಈ ಒಂದು ಅತ್ಯದ್ಯು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಕಟ್ಟಡವನ್ನ ಮಾಡ್ಬೇಕಂತಂದು ಹೇಳಿ ಅವರಲ್ಲೂ ಕೂಡ ನಾನು ಪ್ರಾರ್ಥನೆಯನ್ನ ಮಾಡ್ತಾ ನನ್ನ
ನೀರಿನ ಹರಿಕಾರ ನೀರಿನ ಹರಿಕಾರ ಅಂದರೆ ನಮ್ಮ ಮದಲೂರು ಪಂಚಾಯತಿ ಮತ್ತು ಈ ನಮ್ಮ ಶಿರಾ ಕ್ಷೇತ್ರ ಅಂತ ತಪ್ಪಾಗಲಾರ್ದು. ಇಡೀ ರಾಜ್ಯ ಇಡೀ ರಾಜ್ಯಕ್ಕೆ ನೀರಿನ ಹರಿಕಾರ ಅಂದರೆ ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆ ಅವ್ರು ನೆನೆಸ್ಬೇಕಂತ ಕಾರ್ಯಕ್ರಮಗಳು ಅವರು ಅತಿಶಯವಾಗಿದ್ದಾವೆ. ಯಾವ್ಯಾವು ಅಂದರೆ ನೀರಿನ ವ್ಯವಸ್ಥೆ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಭದ್ರಾ ಮೇಲ್ದಂಡೆ ಯೋಜನೆ, ಆಮೇಲೆ ಮೇಘ ನಾಲ್ನಾರು ನೂರಾರು ನದಿಗಳನ್ನು ಜೋಡಣೆ ಮಾಡಿ ನಮ್ಮ ರಾಜ್ಯಕ್ಕೆ ನೀರು ತರತಕ್ಕಂಥ ಒಂದು ಕಾರ್ಯರೂಪ, ಒಂದು ಕಾರ್ಯ ವೈಖರಿಯನ್ನ ಸ್ಕೆಚ್ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅರಿವು ಮಾಡಿಕೊಟ್ಟು ಆ ಅರಿವಿನ ಮುಖಾಂತರ ಇಂತಿಂಥ ಮಾರ್ಗಕ್ಕೆ ಇಂತಿಂಥ ದುಷ್ಟ ಹಾಕಿದ್ರೆ ನಮ್ಮ ರಾಜ್ಯದೊಳಗೆ ನೀರಿನ ಹಾಹಾಕಾರ ಹರಿತೈತೆ ಅಂತ ಹೇಳಿ ಮಾರ್ಗಸೂಚಕರಾಗಿ ಅವರ ಅನುಭವ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವ್ರು ಮಾಡಿರ್ತಕ್ಕಂಥ ಅವ್ರ ರಾಜಕೀಯ ಬತ್ತೈತೆ ಹೋಗ್ತೈತೆ, ಅಧಿಕಾರ ಇರ್ತೈತೆ ಹೋಗ್ತೈತೆ, ಅವ್ರು ಮಾಡಿರ್ತಕ್ಕಂಥ ಕೆಲ ಕೆಲಸ ಕಾರ್ಯಕ್ರಮಗಳು ಮಾತ್ರ ಶಾಶ್ವತವಾಗಿ ಇಂದಿನಿಂದ ಮುಂದಿನವರೆಗೂ, ಮುಂದಿನ ಪೀಳಿಗೆವರೆಗೂ ಸಹ ನೋಡಿ ಕಲಿತಕ್ಕಂಥ ಮಾರ್ಗಸೂಚಕರಾಗಿ ನಮ್ಮ ಮಾಜಿ ಸಚಿವರು, ಹಾಲಿ ಶಾಸಕರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಜಯಚಂದ್ರ ಅವರಿಗೆ ಇಡೀ ನಮ್ಮ ರಾಜ್ಯದ ಜನತೆ, ನಮ್ಮ ಕ್ಷೇತ್ರದ ಜನತೆ ಅವ್ರ ಋಣ ತೀರ್ಸಕ್ಕೆ ಯಾವ ಕೈಲೂ ಆಗಲ್ಲ. ಅವ್ರಿಗೆ ಅಧಿಕಾರನ ನೀವು ಯಾವತ್ತೂ ಅವ್ರ ಜೀವಿತ ಇರುವವರೆಗೂ ಕೊಟ್ರೆ ಈ ನಮ್ಮ ಶಿರಾ ಕ್ಷೇತ್ರ ಅದ್ಭುತವಾಗಿ ಉಳಿತೈತೆ ಅಂತೇಳಿ ನಾನು ಈ ಸಂದರ್ಭ ಕೆ ಡಿ ಪಿ ಮೀಟಿಂಗ್ ಕರೆದಾಗ ಅವ್ರು ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಪರಿಸ್ಥಿತಿ ನೋಡಿ ಇಲ್ಲಿನ ನೀರ ಹಾಕಾರದ ಇದಕ್ಕೆ ಅವತ್ತು ಶಿರಾ ಶಿರಾ ಕ್ಷೇತ್ರಕ್ಕೆ ಬಂದು ಇವತ್ತು ನಮ್ಗೆ ಎಲ್ಲಿ ನೋಡಿದ್ರು ನೀರೇ, ಇಲ್ಲೇ ಅಂತ ಅಲ್ಲ, ಎಲ್ಲಿ ನೋಡಿದ್ರು ನೀರೇ ಎಂಬ ಹರಿಕಾರನಾಗಿ ಅವ್ರಿಗಿನ್ನ ಭಗವಂತ ಆರೋಗ್ಯ ಐಶ್ವರ್ಯ ಇನ್ನ ಶಕ್ತಿ ಕೊಟ್ಟು ಆಯುಷನ್ನು ಹೆಚ್ಚಿಗೆ ಕೊಟ್ಟು ಇನ್ನೂ ಅವ್ರ ಜೀವಿತ ಇರುವವ್ರಿಗೂ ಅಧಿಕಾರ ಅನ್ನೋದನ್ನ ನಮ್ಮ ಜನ ಎಲ್ಲ ಅವ್ರನ್ನ ಕೊಟ್ಟು ಆ ಕಾರ್ಯರೂಪನ ಹೆಚ್ಚಿಂದ ಅವ್ರಿಗೆ ಇನ್ನು ಕೊಡ್ಲಿ ಅಂತೇಳಿ ನಾವೆಲ್ಲ ಆಶಯಿಸೋಣ. ಇವತ್ತಿನ ದಿನದಾಗೆ ನಮ್ಮ ಮದ್ಲೂರ್ ಕೆರೆಗೆ ನೀರು ತರ್ಬೇಕಾದ್ರೆ ಹುಡುಗಾಟ ಅಲ್ಲ, ಮೂವತ್ತಾರು ಕಿಲೋಮೀಟರ್ ಇಂದ ನೀರ್ ಬರ್ಬೇಕು ಅಂದ್ರೆ ಎಲ್ಲನ ನಾವು ಇವತ್ತು ಹೇಳ್ಬೇಕು ಅಂದ್ರೆ ನಾವು ಮೇರಿ ಬಿಡದಾಗೆ ಇವತ್ತು ಜೀವನದಿ ಇರತಕ್ಕಂಥ ನೀರ್ನ ನಾವು ಕಾಲೇ ಆಚೆಗೆ ಬಿಟ್ಟು ಬೆಳೆ ಇಕ್ಕಕ್ಕಾಗ್ತಾ ಇಲ್ಲ ನಮ್ಮ ರೈತರಿಗೆ. ಇವತ್ತಿನ ದಿನದಾಗ ಅವರು ಮೂವತ್ತಾರು ಕಿಲೋಮೀಟರ್ ನೀರಿನಿಂದ ನೀರ್ ತಗೊಂಬಂದು ಆ ಅಡೆತಡೆಗಳನ್ನೆಲ್ಲ ನಿರ್ವಹಿಸಿ ಅವರೆಲ್ಲರಿಗೂ ಸಾಂತ್ವನ ಹೇಳಿ ಅವ್ರಿಗೆ ಹೆಚ್ಚಿನದಾಗಿ ಅನುದಾನ ಕೊಡಿಸಿ ಇವತ್ತೊಂದು ನೀರ್ ಬಿಟ್ಟಿರ್ತಕ್ಕಂಥ ಕೀರ್ತಿ ಅವ್ರಿಗೆ ಜೀವನ ಪರ್ಯಂತ ಅವ್ರು ಉಳಿಲಿ, ಅವ್ರ ಕುಟುಂಬಕ್ಕಿಂತ ಹೆಚ್ಚಿನದಾಗಿ ಅಧಿಕಾರ ಅಂತಸ್ಕೊಂಡು ಕೊಟ್ಟು ಅವರ ಕುಟುಂಬಸ್ಥರಿಗೂ ಸಹ ಮಾರ್ಗಸೂಚಕರಾಗಿ ಅವ್ರ ಮಕ್ಕಳಿಗೆಲ್ಲ ಹೇಳಿ ಇಂತಿಂಥ ಕಾರ್ಯಗಳನ್ನು ಮಾಡ್ಲಿ ಅಂತ ಹೇಳಿ ನಾನು ಆಶಯಿಸ್ತಾ ಇದ್ದೀನಿ.
ನಾನು ಒಂದು ಮಾತು ಹೇಳೋದೇನಂದ್ರೆ, ಖಂಡಿತ ನಾವು ಬೇರೆ ಪಕ್ಷದಲ್ಲಿದ್ವಿ ಅವಾಗ, ಖಂಡಿತ ಬೈಕಂತ ಇದ್ವಿ ನಾವು ಇವ್ರನ್ನ. ಏ ಏನ್ ಬಿಡು, ನೀರು ಅಂದ್ರೆ ಏ ಬಿಡು, ಯಾರು ಬಿಟ್ಟ ಬಿಡಬಾರ್ದು ಬಿಟ್ಟವ್ರೆ ಅಂತ ಹೇಳಿ ಅಂದ್ಕೊಂತ ಇದ್ವಿ. ಖಂಡಿತ ನಾವು ಪಟ್ರಾವತ್ನಳ್ಳಿ ತಗ ಹೋದ್ಮೇಲೆ ನಾವು ನಮ್ಮ ಸ್ನೇಹಿತರು ಸಿದ್ಲಿಂಗಮೂರ್ತಿ ಅವರು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯ್ತು, ಅಲ್ಲಿರೋದೇ ಒಂದಿಷ್ಟೇ ಇಷ್ಟು ತೂಬು ಅಂತ ಇದರಲ್ಲಿ ಇಂಥ ನಮ್ಮ ಒಂದು ತಾಲೂಕಿನ ಇಂಥ ದೊಡ್ಡ ದೊಡ್ಡ ಕೆರೆನ ತುಂಬಿಸಿದ್ರಲ್ಲ, ಇಂಥವ್ರನ್ನ ನಾವು ಬೈಕಂತ ಇದ್ವಲ್ಲ ಅಂತ ಖಂಡಿತ ನಮ್ಗೆ ಬಹಳ ಬೇಜಾರಾಗ್ಬಿಡ್ತು. ಆದ್ರಿಂದ ಅವ್ರನ್ನ ಕ್ಷಮೆನೂ ಕೋರ್ತಾ ಇದ್ದೀವಿ. ಆ ಇಂಥ ಒಳ್ಳೆ ಕೆಲಸ ಮಾಡಿದ್ದಾರೆ, ಅನೇಕ ಬ್ಯಾರೇಜ್ಗಳನ್ನ ಮಾಡಿದ್ದಾರೆ. ಇವತ್ತು ನಮ್ಮ ತಾಲೂಕು ಸಮೃದ್ಧಿಯಾಗಿ ಏನಾದ್ರೂ ನೀರು ಆ ಯಥೇಚ್ಛವಾಗಿ ಐತೆ ಅಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಜಯಚಂದ್ರ ಸಾಹೇಬ್ರು ಅಂದ್ರೆ ತಪ್ಪಾಗಲಾರ್ದು. ನಾವು ಈ ಪಂಚಾಯತಿ ಕಟ್ಟ ಇದು ಕೊನೆ ಹಂತದಲ್ಲಿದ್ದೀವಿ. ಗ್ರಾಮ ಪಂಚಾಯತಿ ಸದಸ್ಯರು ಕೊನೆ ಹಂತದಲ್ಲಿದ್ದಾಗ ತರಾತುರಿನಲ್ಲಿ ಏನಪ್ಪ ಹಿಂಗ್ ಮಾಡ್ತಾ ಇದಾರೆ ಅಂತ ತಿಳ್ಕೊಬೇಡ್ರಿ. ಯಾಕೆ ಅಂದ್ರೆ ಇದರ ಎಂಟು ಲಕ್ಷ ಅನುದಾನನ ಸಾಹೇಬ್ರು ಹಾಕಿದ್ರೆ ಇದು ಮಾರ್ಚ್ ತಿಂಗಳೊಳಗೇನೋ ಮುಗಿಸ್ಕೋಬೇಕು. ಮತ್ತೆ ಈ ಬಿಲ್ಡಿಂಗು ಮೂಲ ಆಗ್ಬೇಕು ಅಂದ್ರೆ ಖಂಡಿತ ಅವರೇ ಮೂಲ ಕಾರಣ. ಆ ದುಡ್ಡು ಇಲ್ದಿದ್ರೆ ನಾವು ಪ್ರಯತ್ನ ಮಾಡ್ತಾ ಇರಲ್ಲ ಅನ್ಸುತ್ತೆ. ಈ ಬಿಲ್ಡಿಂಗಿಗೆ ಅವ್ರ ಸಹಕಾರ ಅತ್ಯಗತ್ಯ. ಮುಂದಿನ ದಿನಗಳಲ್ಲಿ ಸಮೇತ ಅವ್ರ ಸಹಕಾರ ಇದ್ರೆ ಒಂದು ಉನ್ನತ ಮಟ್ಟದ ಸುಸಜ್ಜಿತವಾದ ಕಟ್ಟಡ ಆಗುತ್ತೆ. ನಮ್ಮ ನಮ್ಮ ಕೈಲಾದಷ್ಟು ಏನು ಅವಧಿ ಐತೋ ಮಾರ್ಚ್ ಒಳಗೆ ಒಂದು ಫೌಂಡೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇನ್ನೂ ಹೆಚ್ಚಿನ ಅನುದಾನ ಅವರು ಕೊಡ್ತಾರೆ. ಅದೇ ರೀತಿ ನಮ್ಮ ರಾಧಾಕೃಷ್ಣ ಶಾಸ್ತ್ರಿ ಶೆಟ್ಟರು ಬಗ್ಗೆ ಹೇಳ್ಬೇಕು. ಇವತ್ತಿನ ಕಾಲದಲ್ಲಿ ಲಕ್ಷಾಂತರ ರೂಪಾಯಿ, ಒಂದು ಅಡಿ ಲಕ್ಷಾಂತರ ರೂಪಾಯಿ ಐತಿ ಅಂತ ಇದರಲ್ಲಿ ಈಗಿನ ಕಾಲದಲ್ಲಿ ಹಿಂದೆ ಹಿಂದೆ ಬಿಡಿ, ಹಿಂದೆ ಕೊಟ್ಟಿರ್ತಾರೆ, ಬಹಳ ಜನ ಕೊಟ್ಟಿರ್ತಾರೆ. ಆದ್ರೆ ಹಿಂದೆ ಕೊಟ್ಟಿರೋದ್ನು ಮುಂದೆ ಮುಂದ್ಲಾರ ಮುಂದಿನ ಪೀಳಿಗೆ ಬಂದ್ಮೇಲೆ ನಮ್ಮ ತಂದೆಯವ್ರು ಕೊಟ್ಟಿಲ್ಲ, ನಮಗೆ ಗೊತ್ತೇ ಇಲ್ಲ ಅಂತ ಅನ್ನೋಂಥ ಕಾಲದಲ್ಲಿ ಅವರು ನಿನ್ನೆ ಒಂದು ಮಾತು ಹೇಳಿರು, ನಮ್ಮ ತಂದೆಯವರು ಹಿಂದೆ ನಮಗೆ ಜಾಗ ಹಿಂದೆ ಕೊಟ್ಟಿದ್ದಾರೆ, ನಾವು ಅವರ ತ ನಮ್ಮ ತಂದೆಯವ್ರಿಗೆ ನಾವು ಕೆಟ್ಟ ಹೆಸರು ತರಬಾರ್ದು, ನಾವು ಅವ್ರಿಗೆ ಅವರ ಹೆಸರಿಗೆ ಮಸಿ ಬಳಿಬಾರ್ದು, ಅವ್ರ ಹೆಸರನ್ನ ನಾವು ಉಳಿಸ್ಬೇಕು. ಆದ್ರಿಂದ ನಾವು ಖಂಡಿತ ಅವತ್ತು ನಾವು ಕೊಟ್ಟಿದ್ದೀವಿ. ನಾವು ಅದನ್ನ ಹಂಗೆ ನಾವು ನೀವು ಕಾಪಾಡ್ಕೊಂಡು ನಮ್ಮ ಊರಿನ ಗೌರವ ಜೊತೆಗೆ ನಮ್ಮ ತಂದೆಯವರ ಗೌರವವನ್ನು ನೀವು ಕಾಪಾಡಿ ಅಂತ ಹೇಳಿರು. ಜೊತೆಗೆ ಆ ಈ ಸುಸಜ್ಜಿತವಾದ ಒಂದು ಬಿಲ್ಡಿಂಗ್ ಆದ್ಮೇಲೆ ಅವರ ತಂದೆಯವರ ಆ ಪುತ್ಥಳಿ ಅನ ಅನಾವರಣ ಮಾಡಬೇಕು ಅಂತ ಹೇಳಿ ಅವ್ರದ್ದೊಂದು ಮನವಿ ಇದೆ. ಒಂದು ಪುತ್ಥಳಿ ಮಾಡಬೇಕು, ಜೊತೆಗೆ ಪಂಚಾಯತಿಗೆ ಅವರ ತಂದೆ ತಾಯಿ ಹೆಸರು ಇಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನೂರಕ್ಕೂ ನೂರು ಸತ್ಯ. ಯಾಕೆ ಅಂತಂದ್ರೆ ಶಿರಾ ಇವತ್ತು ಈ ಇನ್ ಇನ್ನು ಎರಡು ವರ್ಷ ಈ ಈ ಈ ಸಾಹೇಬ್ರು ಈ ಟರ್ಮ್ ಅಲ್ಲಿ ತಿರ್ಗಾ ಇದು ತುಮಕೂರನ್ನ ಮೀರ್ಸುತ್ತೆ ಶಿರಾ. ಯಾಕೆಂದ್ರೆ ಆ ರೀತಿ ಯೋಜನೆಗಳನ್ನ ಹಾಕೊಂಡಿದ್ದಾರೆ, ಆ ರೀತಿ ಕೆಲಸಗಳು ಮಾಡ್ತಾ ಇದ್ದಾರೆ ಸಾಹೇಬ್ರು. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವ್ರಿಗೆ ನಮ್ಮ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ, ಅಣ್ಣ ಈ ಒಂದು ಮೊದಲು ಬಿಲ್ಡಿಂಗು ಬಹಳ ಚೆನ್ನಾಗಾಗ್ಬೇಕು. ಈಗ ನೀವೇನ್ ತಾಲೂಕಲ್ಲಿ ಸುಮಾರು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಬಿಲ್ಡಿಂಗ್ ಕಟ್ ಕೊಟ್ಟಿದ್ದೀರಾ, ಹದಿನೆಂಟು ಹದಿನೆಂಟು ಬಿಲ್ಡಿಂಗ್ ಕೊಟ್ಟಿದ್ದೀರಾ, ಕಟ್ಸಿದ್ದೀರಾ, ಅವೆಲ್ಲದಕ್ಕಿಂತ ಮಾಡಲಾಗಿರ್ಬೇಕಣ್ಣ ಮೊದ್ಲೋರ್ದು. ಪ್ಲೀಸ್ ನೀವು ದಯವಿಟ್ಟು ಇದೊಂದು ನಮ್ಗೆ ಸಹಾಯ ಮಾಡ್ಕೊಡ್ಬೇಕು. ಯಾಕಂತಂದ್ರೆ ನೀರೇ ತಂದು ಕೊಟ್ಟಿದ್ದೀರಾ. ಒಂದ್ ಕಡೆ ದೇವೇಗೌಡರು ಹೇಳಿದ್ರು ಈಗ ಇಲ್ಲಿ ಬಂದಾಗ, ಏ ಜಯಚಂದ್ ಅವ್ರು ನೀರೇ ತಂದವರಪ್ಪ, ಇನ್ ಬಂಗಾರ ಬೆಳಿರಯ್ಯ ನೀವು ಅಂತ. ಯಾಕಂದ್ರೆ ಈಗ ನಿನ್ ಬಂಗಾರ ನಾವು ಬೆಳಿ ಬೆಳಿತಾ ಇದ್ದೀವಿ, ಬೆಳಿಬೋದು. ಬಂಗಾರ ಬೆಳೆ ಅಂತಕ್ಕಂಥದ್ನ ಅವಕಾಶನ ಸೃಷ್ಟಿ ಮಾಡ್ಕೊಟ್ಟಿದ್ದೀರ ನೀವು. ಈ ಮದ್ಲೂರು ಅಂದ್ರೆ ನಿಮ್ಗೊಂಥರ ಹೆಂಗೆ ಅಂತಂದ್ರೆ ಇದು ಇಡೀ ಕರ್ನಾಟಕದಾಗೆ ರಾಜಕೀಯವಾಗಿ ಒಂದು ದೊಡ್ಡ ಒಂದು ಇಶ್ಯೂ, ಇಶ್ಯೂ ಆಮೇಲೆ ಅಭಿವೃದ್ಧಿ. ಯಾಕೆಂದ್ರೆ ಇದಕ್ಕೆ ನೀವೊಂದು ಕ ಒಂದು ನಮ್ಮ ತಾಲೂಕಲ್ಲಿ ಯಾವ್ದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ಆಗಿರ್ಬೋದು, ಆ ತರ ಒಂದು ಗ್ರಾಮ ಪಂಚಾಯತಿ ಬಿಲ್ಡಿಂಗ್ ನೀವು ಮಾಡ್ಕೊಡ್ಬೇಕು. ತಕ್ಷಣನೇ ನೀವು ಎಂಟು ಲಕ್ಷ ಬಿಡುಗಡೆ ಮಾಡಿದ್ದೀರಾ. ಆಮೇಲೆ ಇದೇನು ಕನ್ವರ್ಜೇಷನ್ ಈಗ ಹದಿನೈದು ಮಾಡಿದ್ದಾರೆ, ಏನೋ ಹದಿನೈದು ಲಕ್ಷ ಅಂತ ಹೇಳ್ತಾರೆ, ಇಪ್ಪತ್ತು ಅಂತ ಹೇಳ್ತಾರೆ. ಆಮೇಲೆ ಈಗೇನು ಸಿಕ್ಸ್ಟೀನ್ ಫಿಫ್ಟೀನ್ ಅದರಲ್ಲಿ ಸ್ವಲ್ಪ ಹಾಕೊಂಡು ಮಿಕ್ಕಿದ ಒಂದು ಒಂದು ಕೋಟಿ ರೂಪಾಯಿ ಆಗಲಣ್ಣ, ದಯವಿಟ್ಟು ಅದೊಂದು ಮಾಡ್ಬೇಕು. ಪ್ಲಸ್ ಆಮೇಲೆ ಇದೊಂದು ಪಾಪ ಅವ್ರು ಶಿವಣ್ಣ ಹೇಳಿದ್ರು, ಇದೊಂದು ಸಿ ಸಿ ರಸ್ತೆನ ಚೂರು ವೈಡ್ ಅನ್ ಮಾಡ್ಕೊಟ್ಟು ಇದೊಂದು ಸಿ ಸಿ ರಸ್ತೆನ ಒಂದು ಆಗ್ಬೇಕು. ಆಮೇಲೆ ಹೆಚ್ಚಿನದಾಗಿ ದುರ್ಗಮ್ಮ ದೇವಸ್ಥಾನಕ್ಕೆ ಈಗ ಅನು ಅನು ಅನುದಾನ ಹಾಕಿದ್ದೀರಾ, ನಾಲ್ಕು ಲಕ್ಷ ಹಾಕಿದ್ದೀರಾ, ಹತ್ತು ಲಕ್ಷ ಅಂತ ಹೇಳಿದ್ರೆ
ಏ ಹಿಂದೆ ಕೊಟ್ಟಿದ್ದ ಅರವತ್ತು ಲಕ್ಷ ಕಳ ತಗೊಳ್ಳಿಲ್ಲ.
ಇಲ್ಲ, ತಗೊಂಬ್ಲಿಲ್ಲ, ನಾವು ದಡ್ರಾದ್ವಿ.
ಹಾ.
ಹಂಗಲ್ಲ, ಇಲ್ಲಿ ಕಲ್ಲೇಶ್ವರ ದೇವಸ್ಥಾನ ಕಲ್ಲೇಶ್ವರ ದೇವಸ್ಥಾನಕ್ಕೆ ಹಾಕಿದ್ರಿ, ಅದ್ ನಮ್ ಹಾ
ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಚೌಟ್ರಿಗೆ ಹಾಕಿದ್ರಿ. ಪಾಪ ಅವ್ನ್ ಶಿವಣ್ಣ ಪಟ್ಟಿಡ್ದು ಹಾಕಿಸ್ತಾ ನಿಮಗೆ.
ಲಕ್ಷ ಕೊಟ್ಟಿದ್ದು ಹೋಯ್ತು ವಾಪಸ್.
ಹಾ ಹೋಯ್ತು.
ವಾಪಸ್ ಹೋಯ್ತು, ಅದ್ ನಿಜ. ಅದು ನಮ್ ದುರ್ದೈವ, ಅದು ನಮ್ ದುರ್ದೈವ, ನಾವೇನು ಮಾಡಕ್ಕಾಗಲ್ಲ. ಹಾ, ಈಗ ಆಂಜನೇಯ ಸನ್ನಿಧಿ ಒಳಗೆ ನೀನು ಬಂದು ಭಾಷಣ ಮಾಡಿ ಈ ಕ್ಷೇತ್ರದ ಶಾಸಕನಾಗಿದ್ಯಾ, ಮಿನಿಸ್ಟರ್ ಆಗಿದ್ಯಾ, ಎಲ್ಲ ಆಗಿದ್ಯಾ.
ಹ ಅಲ್ಲ, ಏನೋ ಆಗಿದೆ ಬಿಡಿ, ಆಗಿರೋದು.
ಈಗಲೂ ಅದನ್ನು ದುರ್ಗಮ್ಮನ ದೇವಸ್ಥಾನ ನೀನು ಪ್ರಯೋಭಿವೃದ್ಧಿ ಮಾಡ್ಲೇಬೇಕು.
ಈಗ ಈಗ ಆಲ್ರೆಡಿ ನೀವು ನಾಲ್ಕು ಲಕ್ಷ ಹಾಕಿದ್ದೀರಾ, ಹತ್ತು ಲಕ್ಷ ಅಂತ ಹೇಳಿದ್ರೆ ನಾನು ತ್ರೀ ನಿಮ್ಗೆ ಮಾತಾಡ್ದೆ ಬಿಡ, ಎಷ್ಟು ಎಷ್ಟು ಬೇಕಾ ಕೊಡ್ತೀನಿ ಅಂತ ಹೇಳಿದ್ರೆ ಒಂಚೂರು ಬೇಗ ಹಾ ಮಿನಿಸ್ಟರ್ ಆಗ್ರಿ, ನೆಕ್ಸ್ಟ್ ಇಪ್ಪತ್ತೆಂಟಕ್ಕೂ ನೀವು ಮುಖ್ಯಮಂತ್ರಿ ಆಗ್ರಿ, ನಮಗೆ ಸಂತೋಷ, ತೊಂದರೆ ಇಲ್ಲ.
ಅದಾದ್ರೆ ಬಿಟ್ರೆ ಮಿನಿಸ್ಟರ್ ಅದೇ ಆಗ್ತಿಲ್ಲ ತಿರ್ಗಾ ಈಗ ನೆಕ್ಸ್ಟ್
ಹ ಆಮೇಲೆ ನಾವು ಫಂಕ್ಷನ್ ಮಾಡಿದ್ವಲ್ಲ ಮೊನ್ನೆ, ಅಲ್ಲೊಂದು ಪಾರ್ಕು. ಆಮೇಲೆ ನಾವು ಎಲ್ಲ ನಮ್ಮ ಮೂರ್ತಿ ಮಾಸ್ಟರಿಂದ ಹಿಡಿದು ನಮ್ಮ ಎಲ್ಲ ಮುಖಂಡರುಗಳಿಂದ ಹಿಡಿದು ಎಲ್ಲಾರು ಒಂದು ಒತ್ತಾಸೆ ಅಂತಂದ್ರೆ ತಮ್ಮ ಪ್ರತಿಮೆ ಮಾಡಿಸ್ಬೇಕು ಅಂತ ಎಲ್ಲಾರು ಏನೋ ಶಪಥ ಮಾಡಿದ್ದಾರೆ. ಅದೇನೇ ಇಲ್ಲ, ಅದ್ ನಮ್ ಕೆಲಸ, ಅದ್ ನಾವ್ ಮಾಡ್ತೀವಿ, ನಿಮ್ಗೆ ಕೇಳ್ ಮಾಡೋದಲ್ಲ, ಅದನ್ನು ನಾವು ಮಾಡ್ತೀವಿ ಬಿಡಿ, ಅದ್ ನಮ್ ಡ್ಯೂಟಿ, ನಾವು ಮಾಡ್ತೀವಿ ಅದನ್ನ. ದಯವಿಟ್ಟು ಅದೊಂದು ಇದೊಂದು ಹಾಸ್ಪಿಟಲ್, ಇದೊಂದು ರೋಡು, ದುರ್ಗಮ್ಮ ದೇವಸ್ಥಾನಕ್ಕೆ ಒಂದೊಂದು, ಆಮೇಲೆ ಇದೊಂದು ಕಟ್ಟಡ ಮಾತ್ರ ಬಹಳ ಚೆನ್ನಾಗಿ ನೀಟಾಗಿ ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ನಾಗಣ್ಣವ್ರು ಹೇಳ್ದಂಗೆ ಒಂದು ಮಿನಿ ವಿಧಾನಸೌಧ ಟೈಪ್ ಆಗ್ಲೇಬೇಕು.
ಇಡೀ ವಿಧಾನಸೌಧ ಆಗ್ಲೇಬೇಕು.
ಯಾಕೆಂತಂದ್ರೆ ಹತ್ತು ಕುಂಟೆ ಜಾಗ ಕೊಟ್ಬಿಟ್ಟಿದ್ದಾರೆ ಪಾಪ ನಮ್ಮ ರಾಮಲಿಂಗ ರಾಧಾಕೃಷ್ಣ ಅವರು ತಂದೆಯವರು ರಾಮಲಿಂಗ ಶೆಟ್ಟಿ ಸಾಹೇಬರು ಕೊಟ್ಬಿಟ್ಟಿದ್ದಾರೆ. ಈಗ ಅವ್ರ ಅವ್ರಿಗೂ ಒಂದು ಸಾರ್ಥಕ ಆಗುತ್ತೆ, ನಿಮ್ಗೆ ಇದ್ದಿದ್ದು ಸಾರ್ಥಕ ಆಗುತ್ತೆ. ದಯವಿಟ್ಟು ಅದೊಂದು ಮಾಡ್ಕೊಡಿ ಅಂತ ಹೇಳ್ತಾ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.